ಎಲ್ಲರಿಗೂ ಶರಣು. Karnataka ದಲ್ಲಿ ಆರ್ ಸಿ ಬಿ ದುರಂತ ಅಂತ ಒಂದೆರಡು ತಿಂಗಳಿಂದ ನಡೀತು. ಅದು ನನ್ನ ಪ್ರಕಾರ ದುರಂತ ಅಲ್ಲ. ಏನು ಈ ಸರ್ಕಾರ ನಡೆಸ್ತಾ ಇದ್ದಾರೆ, ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ಇವರಿಬ್ಬರು ಮೆಡೆಗಾರಿಕೆಗೋಸ್ಕರ ಅದೊಂದು ಸೆಲೆಬ್ರೇಷನ್ನ ಮಾಡಿ ಅಲ್ಲಿ ಒಂದಷ್ಟು ಮಕ್ಕಳನ್ನ ಸಾಯಿಸಿದ್ರು. ಹೇಳ್ಬೋದು ಇವರು, ನಾವೇನು ಕರೆದಿದ್ವ ಇಷ್ಟು ಜನನ ಅಂತೆಲ್ಲ, ನಿಮ್ಮನ್ನ ಯಾರ್ರೀ ಆ ಕಾರ್ಯಕ್ರಮ ಮಾಡೋಕ್ಕೆ ಹೇಳ್ದವ್ರು? ಹಾಂ, ದಿಢೀರಂತ ಅದೇನೂ ಇಲ್ಲ, ಈ ರಾಜ್ಯ ಸರ್ಕಾರ ರೆಪ್ರೆಸೆಂಟ್ ಮಾಡಿದ್ದದ್ದ? ಯಾರೋ ದಂಧೆ ನಡೆಸುವಂಥವ್ರು ಕ್ರಿಕೆಟ್ ಟೀಮ್ಗಳನ್ನ ಕಟ್ಕೊಂಡು ಅವ್ರು ದಂಧೆ ಮಾಡಿರ್ತಾರೆ, ಅದ್ರದ್ದು ಕ್ರೆಡಿಟ್ ತಗೊಳ್ಳೋದಕ್ಕೆ ಆ ಯೂತ್ಸು ಹುಚ್ಚು ಬಂದು ಕುಣಿತಾರೆ, ಅವ ಅದ್ರ ಕ್ರೆಡಿಟ್ ತಗೊಳ್ಳೋದಕ್ಕೋಸ್ಕರ ನೀವುಗಳು ಮಾಡಿ ಅಲ್ಲೊಂದು ಹನ್ನೊಂದು ಮಕ್ಕಳನ್ನ ಸಾಯಿಸಿದ್ರಿ. ಅದು ಎಲ್ಲಿ ಕುತ್ತಿಗೆಗೆ ಬಂದ್ಬಿಡ್ತದೋ ಅಂತೇಳಿ ಯಾರೋ ಒಂದಷ್ಟು ಜನ ಪೊಲೀಸ್ ಆಫೀಸರ್ಸ್ನ ಅಮಾನತ್ ಮಾಡಿಬಿಟ್ರಿ. ಈಗ ಈ ಇಡೀ Kannada ಜಗತ್ತು, Karnataka ಏನಾಗ್ಬಿಟ್ಟಿದೆ ಅಂದರೆ ಆ ಧರ್ಮಸ್ಥಳದ ವಿಚಾರದಲ್ಲಿ ಒಂಥರ ಇನ್ನೇನು ಕಾಣಿಸ್ತಾ ಇಲ್ಲ, ಬೇರೆ ಯಾವ ವಿಚಾರನೂ ಗೋಚರಿಸ್ತಾ ಇಲ್ಲ ಕನ್ನಡಿಗರಿಗೆ. ಬೆಳಿಗ್ಗೆ ಎದ್ರೆ, ಮಧ್ಯಾಹ್ನ ಆದರೆ, ರಾತ್ರಿ ಆದರೆ ಆ ಅದೊಂದು ರಂಜನೀಯವಾಗಿ ಆ ಹುಡುಗ ಒಬ್ಬ ವಿಡಿಯೋ ಮಾಡ್ದ, ಅವನಿಗೊಂದು ಭೀಮಾ ಅಂತ ಬೇರೆ ಹೆಸರು ಕೊಟ್ಬಿಟ್ಟವನೆ, ಅವನಿಗೆ ಆ ಮಕೋಡ ಎಲ್ಲ ಹಾಕಿದ್ದಾರೆ, ಅವನು ಯಾರು ಅಂತನೂ ಗೊತ್ತಾಗ್ತಾ ಇಲ್ಲ. ಆ ರಾಂಪುರ ಅಂತ ಹೇಳಿದ್ದಾರೆ ಆ ವಿಡಿಯೋದಲ್ಲಿ, ರಾ ಮಂಡ್ಯದಲ್ಲಿ ರಾಂಪುರ ಅಂತ, ಅದು ನಮ್ಮೂರಿಂದ ಒಂದು ನಾಲ್ಕು ಕಿಲೋಮೀಟ್ರ್ ದೂರ ಇದೆ. ಅಲ್ಲಿ ಒಂದೇ ಒಂದು ಎಸ್ ಸಿ ಕುಟುಂಬ ಇಲ್ಲ. ಆದರೆ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಒಂದು ಮೂರು ದಿನ ತೋಡಿದ್ರು, ತೋಡಾದ್ಮೇಲೆ ಬಾಡಿ ಯಾವುದು ಸಿಕ್ಕಲಿಲ್ಲ, ಇಲ್ಲ ಅದ್ರದ್ದು ಯಾವುದು ಮೂಳೆಗಳು ಸಿಗಲಿಲ್ಲ ಅಂದರು. ನಾಲ್ಕನೇ ದಿನಕ್ಕೆ ಒಂದು ಕಡೆ ಸಿಕ್ಬಿಡ್ತು ಅಂತಂದರು. ಇದೊಂಥರ ಗೊಂದಲಮಯವಾಗಿದೆ. ಒಂದು ಏನೋ ಒಂದು ಈ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿನ ನೋಡ್ದಂಗೆ ಇಡೀ ಕನ್ನಡಿಗರನ್ನ ಆವರಿಸ್ಕೊಬಿಟ್ಟಿದೆ. ಈ ಗುಂಗಲ್ಲಿ ಆರ್ ಸಿ ಬಿ ಕಾಲು ತುಳಿತದಿಂದ ತಪ್ಪಿಸ್ಕೊಬಿಟ್ರು ಯಾರೋ ಈ ಸಿ ಎಮ್ಮು ಮತ್ತು ಡಿ ಸಿ ಎಮ್ಮು. ಇವರಿಬ್ಬರೂ ನಿಜವಾಗ್ಲೂ ನೈತಿಕತೆ ಇದ್ದಿದ್ರೆ ಏನಾದ್ರೂ ಪನಿಷ್ಮೆಂಟ್ಗೆ ಒಳಗಾಗಬೇಕಾಗಿತ್ತು. ರಾಜೀನಾಮೆ ಎಲ್ಲ ತುಂಬ ದೊಡ್ಡ ಪನಿಷ್ಮೆಂಟ್ ಆಯಿತು. ಬೇರೆ ಏನಾದ್ರೂ ಪನಿಷ್ಮೆಂಟು ಇವರಿಬ್ರಿಗೂ ಆಗಬೇಕಾಯಿತು. ಆದರೆ ದಿಕ್ಕು ತಪ್ಪಿಸ್ಬಿಟ್ಟು ತಪ್ಪಿಸ್ಕೊಬಿಟ್ರು. ಈಗ ಈ ಗುಂಗಲ್ಲಿ ನೋಡಿ ಅಮಾನತ್ ಮಾಡಿದ್ರಲ್ಲ ಅವ್ರನ್ನೆಲ್ಲ ಈ ಕ್ಷಣಕ್ಕೆ ಜಾರಿಗೆ ಬರುವಂಗೆ ಅವ್ರ ಅಮಾನತು ರದ್ದು ಅಂತೆ. ಏನಕ್ಕೆ ನೀವು ಅಮಾನತ್ ಮಾಡಿದ್ದು? ಹಾಂ, ಏನು ಅವಾಗ ಅಮಾನತ್ ಮಾಡಿದಾಗ ಒಂದಷ್ಟು ಜನ ಆಫೀಸರ್ಸ್ನ ವಹಿಸ್ಕೊಂಡು ಮಾತಾಡಿದ್ದು ನೋಡ್ಬೇಕು. ಹಾಂ ರೇ, ಯಾವುದೇ ಆಫೀಸರ್ಸ್ ಆಗಿರಲಿ, ಇಲ್ಲ ಯಾವುದೇ ರಾಜಕಾರಣಿಗಳಾಗಿರಲಿ, ಅವರು ಖಂಡಿತವಾಗ್ಲೂ ಇಲ್ಲಿರುವಂಥ ಬಡಬಗ್ರಿಗೆ, ವಂಚಿತರಿಗೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಇರೋರು ಖಂಡಿತ ಅಲ್ಲ. ಅವರು ಎಲ್ಲರೂ ಕೂಡ ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಇರುವಂಥವ್ರು. ಅವ್ರು ಏನಾದ್ರೂ ಇಲ್ಲಿರುವಂಥ ಬಡತನನ ಹೋಗ್ಲಾಡಿಸ್ಬೇಕು, ಇಲ್ಲಿರುವಂಥ ಅಸ್ಪೃಶ್ಯತೆನ ಹೋಗ್ಲಾಡಿಸ್ಬೇಕು, ಅಸಮಾನತೆನ ಓಡಾ ಹೋಗ್ಲಾಡಿಸ್ಬೇಕು ಅಂತೇನಾದ್ರೂ ಜಸ್ಟ್ ಮೂರು ಮೂರು ವರ್ಷ ಮಾತ್ರ ಕೆಲಸ ಮಾಡಿದ್ರು ಇಷ್ಟೊತ್ತಿಗೆ ಅದೆಲ್ಲ ತೊಲಗಿ ಆ ಬ್ಯೂಟಿಫುಲ್ ಆಗ್ಬಿಟ್ಟಿರೋದು ಇಡೀ ಇಂಡಿಯನ್ ಯೂನಿಯನ್ನು. ಇವ್ರು ಯಾವ ಕಾರಣಕ್ಕೂ ಕೆಲಸ ಮಾಡುವಂಥದ್ದು ತಮ್ಮ ಸ್ವಾರ್ಥಕ್ಕೋಸ್ಕರ. ಅದರಲ್ಲಿ ಕಾಂಪಿಟೇಷನು, ನಾನೆಷ್ಟು ಸ್ವಾರ್ಥಿ ನೀನೆಷ್ಟು ಸ್ವಾರ್ಥಿ ಅಂತ. ಇನ್ನೇ ಏನಾದ್ರೂ ಅಲ್ಪ ಸ್ವಲ್ಪ ಜನಗಳಿಗೆ ಕೆಲಸ ಆಗ್ತಾಯಿದ್ರೆ ಅದು ಜನಾಂದೋಲನಗಳಿಂದ ಮಾತ್ರ. ಏನು ಎಜುಕೇಟ್ ಮಾಡಿ ಆ ವಿಚಾರದ ಬಗ್ಗೆ ಅವರನ್ನ ಒಂದು ಒಗ್ಗೂಡಿಸಿ ಹೋರಾಟಗಳು ನಡೀತಾವಲ್ಲ, ಇದರಿಂದ ಜನಸಾಮಾನ್ಯರಿಗೆ ಅಷ್ಟೋ ಇಷ್ಟೋ ನೆಮ್ಮದಿ ಸಿಗ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಲಿ Karnataka ಇರುವಾಗ ಒಂದು ಸಿನಿಮಾ ಭಾಳ ಅದ್ಭುತವಾಗಿ ಜನರನ್ನ ಮೆಚ್ಚುಗೆನ ಗಳಿಸಿದೆ, ಸು ಫ್ರಮ್ ಸೋ ಅಂತ. ಇದು ಧರ್ಮಸ್ಥಳದ ಏನು ಥ್ರಿಲ್ಲರ್ ಮೂವಿ ಏನು ನಡೀತಾ ಇದೆ ಅಂದರೆ ನಿಜವಾದ ಒಂದು ಘಟನೆ ನಡೀತಾ ಇದೆ. ಅದರ ಆವರಿಸ್ಕೊಂಡಿರುವಂಥ ಕಾಲಘಟ್ಟದಲ್ಲೂ ಕೂಡ ಈ ಸು ಫ್ರಮ್ ಸೋ ಸಿನಿಮಾ ಎಲ್ಲ ಜನರನ್ನು ಮೆಚ್ಚುಗೆ ವ್ಯಕ್ತ ಗಳಿಸಿದೆ ಮತ್ತು ಸೆಳೀತಾ ಇದೆ. ಎಲ್ಲ ಥಿಯೇಟ್ರ್ಗಳಲ್ಲಿ ಸೆಳೀತಾ ಇದೆ. ನೀವು ಯಾವುದೇ ಮಾಲು ಅಲ್ಲಿ ಇರುವಂಥ ಶೋಗಳನ್ನ ಗಮನಿಸಿದ್ರೆ ಒಂದೊಂದು ಮಾಲಲ್ಲಿ ಹದಿನೈದು ಶೋ, ಇಪ್ಪತ್ತು ಶೋ ಈ ಥರ Kannada ಸಿನಿಮಾಗೆ ಕೊಟ್ಟಿದ್ದಾರೆ. ಮತ್ತು ನಾನು ಕೂಡ ಆ ಸಿನಿಮಾನ ನೋಡಿದೆ, ತುಂಬ ಚೆನ್ನಾಗಿದೆ. ಒಂದು ಎರಡು ಗಂಟೆ ಎರಡು ಗಂಟೆ ಹತ್ತು ನಿಮಿಷ ಇರ್ಬೋದು ಅಷ್ಟೇ ಸಿನಿಮಾ. ಆದರೆ ಎಲ್ಲರೂ ಕೂಡ ಹೊಸಬ್ರು ಅಂತ ಹೇಳಕ್ಕೆ ಬರೋದಿಲ್ಲ. ಏನು ಕಾಂತಾರ ಸಿನಿಮಾಲ್ ಮಾಡಿದರು, ಮತ್ತು ಈಗೇನು ಈ ರಾಜ್ ಬಿ ಶೆಟ್ಟಿ, ರಿಷಬ್ ಶೆಟ್ಟಿ, ಇನ್ನೂ ಒಂದಷ್ಟು ಈ ಶೆಟ್ಟಿ ಗುಂಪುಗಳಿದೆಯಲ್ಲ, ಇವರ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಿದ್ದವ್ರೇ ಇದರಲ್ಲಿ ಎಲ್ಲರನ್ನೂ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಅದು ಆ ಮಂಗಳೂರಲ್ಲೇ ನಡೆದ್ರೂ ಒಂದೇ ಒಂದು ಸೀನಲ್ಲೂ ಕೂಡ ಕಡಲನ್ನ ತೋರಿಸಿಲ್ಲ, ಸಮುದ್ರನ ತೋರಿಸಿಲ್ಲ. ಅದೇ ಅದು ಅದನ್ನು ತೋರಿಸ್ದೇನೂ ಕೂಡ, ಕಡಲನ್ನ ತೋರಿಸ್ದೇನೂ ಕೂಡ ಎಲ್ಲರನ್ನೂ ನಗೆಗಡಲಲ್ಲಿ ತೇಲಿಸ್ತಾರೆ. ಜೊತೆಗೆ ಏನು ಈ ಶಾಸ್ತ್ರ, ಸಂಪ್ರದಾಯ, ಮೂಢನಂಬಿಕೆ, ದೆವ್ವ, ಭೂತ ಇಂಥದಕ್ಕೆಲ್ಲ ಭಾಳ ದೊಡ್ಡ ಚಾಟಿ ಏಟನ್ನು ಈ ಸಿನಿಮಾ ಕೊಡುತ್ತೆ. ಈ ಸಿನಿಮಾ ಕೂಡ ಧರ್ಮಸ್ಥಳದ ನೈಜ ಘಟನೆನ ನೋಡ್ಕೊಂಡು ಮಾತಾಡ್ಕೊಂಡು ಈ ಸಿನಿಮಾ ನೋಡೋದನ್ನು ಮಿಸ್ ಮಾಡ್ಕೊಳ್ಬೇಡಿ. ಇನ್ನು ಏನು ದಿಕ್ ತಪ್ಪಿಸಿದ್ರು ಮುಖ್ಯಮಂತ್ರಿ ಆಗ್ಬೋದು, ಉಪಮುಖ್ಯಮಂತ್ರಿ ಆಗ್ಬೋದು, ಈ ಆರ್ ಸಿ ಬಿ ಕಾಲು ತೊಳಿತದಿಂದ ಅವರು ನಿನ್ನೆ ಒಂದು ಘಟನೆ ಬಗ್ಗೆ ಭಾಳ ಸೆನ್ಸಿಬಲ್ ಆಗಿ ಮಾತಾಡಿದ್ದಾರೆ. ನಿಜವಾಗ್ಲೂ ಭಾಳ ಸೆನ್ಸಿಬಲ್ ಮುಖ್ಯಮಂತ್ರಿ ಅಂತಲೇ ಹೇಳ್ಬೋದು. ಹೊಸನಗರ, ಶಿವಮೊಗ್ಗ ಜಿಲ್ಲೆಯ ಹೊಸನಗರದಲ್ಲಿ ಒಂದು ಘಟನೆ ಆಗಿದೆ. ಏನಂತಂದರೆ ಅಲ್ಲಿ ಸ್ಕೂಲು, ಸರ್ಕಾರಿ ಸ್ಕೂಲು ಏನಿದೆ ಅದ್ರದ್ದು ನೀರು ಕುಡಿಯುವ ಟ್ಯಾಂಕ್ಗೆ ವಿಷನ ಬೆರೆಸ್ಬಿಟ್ಟಿದ್ದಾರೆ. ಇದು ಭಯೋತ್ಪಾದನೆಗಿಂತ ಹೇಯ ಕೃತ್ಯ ಅಂತ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಅದು ನಿಜವಾಗ್ಲೂ ಸತ್ಯ. ಮುಖ್ಯಮಂತ್ರಿಗಳು ಇಷ್ಟು ಸೂಕ್ಷ್ಮವಾಗಿ ಮಾತಾಡಿರೋದು ನಿಜವಾಗ್ಲೂ ಅವ್ರಿಗೆ ಒಂದು ಹ್ಯಾಟ್ಸಪ್ನೇ ಹೇಳಬೇಕು. ಬರೀ ಹೇಳೋದು ಮಾತ್ರ ಅಲ್ಲ, ಇದಕ್ಕೆ ಒಂದು ತನಿಖಾ ತಂಡನ ರಚಿಸಿ ಅವ್ರು ಯಾರೇ ಆಗಿರಲಿ, ನನಗನ್ಸೋ ಮಟ್ಟಕ್ಕೆ ಒಂದು ಅಲ್ಲಿ ಏನಾದ್ರೂ ಜಾಸ್ತಿ ಮುಸ್ಲಿಂ ಮಕ್ಕಳಿದ್ರೆ, ಅಲ್ಲೇನಾದರೂ ಜಾಸ್ತಿ ದಲಿತ ಮಕ್ಕಳಿದ್ರೆ ಇದೊಂದು ಜಾತಿ ದ್ವೇಷ, ಕೋಮು ದ್ವೇಷಕ್ಕೋಸ್ಕರ ಮಾಡಿರ್ತಾರೆ. ಇಲ್ಲ ಅಲ್ಲಿ ಎಲ್ಲ ಮಕ್ಕಳು ಮಿಕ್ಸ್ ಇದ್ರು ಅಂತಂತಂದರೆ ಇದು ಪ್ರೈವೇಟ್ ಸ್ಕೂಲ್ಗಳು ಈ ಗೌರ್ಮೆಂಟ್ ಸ್ಕೂಲ್ಗಳನ್ನ ಕೆಟ್ಟ ಹೆಸರು ತರೋದಕ್ಕೋ ಗೌರ್ಮೆಂಟ್ ಸ್ಕೂಲ್ನ ಮುಚ್ಚಿಸೋದಕ್ಕೋ ಈ ಥರ ಮಾಡಿರುವ ಸಾಧ್ಯತೆಗಳಿರುತ್ತೆ. ಇದೆರಡು ಸಾಧ್ಯತೆಗಳು ನಮಗೆ ಜನಸಾಮಾನ್ಯರಿಗಾದ ನಮಗೆ ಗೋಚರಿಸುವಂಥದ್ದು. ಆದರೆ ಸ್ಪೆಷಲಿಸ್ಟ್ಗಳು ಇದಕ್ಕೆ ಅಂತಲೇ ಸಂಬಳ ಪಡೆದು ಟ್ರೈನಿಂಗ್ ಪಡೆದು ಇರ್ತಾರಲ್ಲ ಆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ಇವರನ್ನ ಒಂದು ತಂಡ ರಚಿಸಿದ್ರೆ ಅವರು ಇದನ್ನು ಖಂಡಿತವಾಗ್ಲೂ ಎರಡು ಮೂರು ದಿನದಲ್ಲಿ ಭೇದಿಸ್ತಾರೆ. ಇದಕ್ಕೆ ಯಾರು ಕಾರಣಕರ್ತರಾಗಿದ್ದಾರೋ ಅವರು ಮೈನರ್ ಆಗಿರಲಿ, ಯಾರೋ ಹುಡುಗರು ಏನಾದ್ರೂ ಇದಕ್ಕೆ ಆಟ ಆಟ ಆಡೋದಕ್ಕೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅದು ಅವ್ರನ್ನೂ ಸಿವಿಯರ್ ಪನಿಷ್ಮೆಂಟ್ ಆಗಬೇಕು, ರಿಮ್ಯಾಂಡ್ ಹೋಮ್ಗೆ ಹಾಕ್ಬೇಕು. ಇಲ್ಲ ನಿಜವಾಗ್ಲೂ ದುರುದ್ದೇಶದಿಂದ ಯಾರಾದ್ರೂ ಹದಿನೆಂಟು ವರ್ಷಕ್ಕಿಂತ ಹಿರಿಯರು ಏನಾರು ಮಾಡಿದರೆ ಅವ್ರನ್ನ ಜೀವನ ಪರ್ಯಂತ ಜೈಲಲ್ಲಿ ಕೊಳೆಯುವಂಗೆ ಮಾಡಬೇಕಿದೆ. ಮತ್ತು ಅದಕ್ಕೆ ದೊಡ್ಡ ಒಂದು ಪಬ್ಲಿಸಿಟಿನ ಕೊಡಬೇಕಿದೆ. ಏನ್ರಿ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ ವಿಷ ಹಾಕ್ತಾರೆ ಅಂತಂದರೆ ಇವರು ಎಂಥ ಕಚಡ ಬುದ್ಧಿನ ಕಲ್ತಿರ್ಬೇಕು, ಇಂಥದ್ದನ್ನು ಒಸ್ಕಾಕ್ಬೇಕು. ನಿಜವಾಗ್ಲೂ ಅಲ್ಲಿ ಅಡುಗೆ ಮಾಡ್ತಿದ್ದಂಥವ್ರು ಅವರು ನಮ್ಮ ಮುಖ್ಯಮಂತ್ರಿಗಿಂತಲೂ ಸೆನ್ಸಿಬಲ್ ವ್ಯಕ್ತಿಗಳು. ಯಾಕಂದರೆ ತುಂಬ ಕಡೆ ಈ ಅಡುಗೆ ಮಾಡೋರು ಅಂತಂದರೆ ಅವ್ರಿಗೆ ಸ್ಯಾಲ್ರಿ ಕೊಡಲ್ಲ, ಭಾಳ ಕಡಿಮೆ ಸ್ಯಾಲ್ರಿ. ಅವ್ರದ್ದು ಸ್ಟ್ರೈಕ್ಗಳಿಗೆಲ್ಲ ನಾವು ಕೂಡ ಭಾಗವಹಿಸಿದ್ದೀವಿ. ನಾವು ಸಂಘಟನೆ ಕೆಲಸ ಮಾಡುವಾಗ ಅವ್ರ ಸಂಘಟನೆ ಎಲ್ಲ ಮಾಡಿದ್ದೀವಿ. ಅವ್ರಿಗೆ ಎಷ್ಟು ಬೇಸರ ಇರ್ತದೆ ಅಂದರೆ ಅಯ್ಯೋ ಎಷ್ಟೋ ಬೇಗ ಮುಗಿಸ್ಬಿಟ್ಟು ಹೋದರೆ ಸಾಕು ಅನ್ನೋ ಥರ ಇರ್ತದೆ. ಆದರೆ ಅವರ ತಾಯಿ ಹೃದಯನ ನೀವು ಗಮನಿಸಿ, ಯಾವಾಗ ಅವರು ನೀರಲ್ಲಿ ಏನೋ ಒಂಥರ ಬೇರೆ ಕಲರ್ ಇದೆಯಲ್ಲ ಅಂತೇಳಿ ಅದನ್ನು ಮೂಸ್ ನೋಡಿ ಚೆಕ್ ಮಾಡಿದಾಗ ಇದರಲ್ಲಿ ವಿಷ ಬೆರ್ತಿರೋದು ನಿಜ ಅಂತ ಅನ್ಸಿದ ಮೇಲೆ ಇಮಿಡಿಯೇಟ್ ಅವರು ಹೆಡ್ ಮಾಸ್ಟರ್ಗೆ ಹೇಳಿದ್ದಾರೆ. ಅವರು ಕೇರ್ಲೆಸ್ ಮಾಡ್ಬೋದಿತ್ತಲ್ಲ, ನನಗೆ ಬರೀ ಬರೋದೇ ಸಂಬಳ ಕಡಿಮೆ, ನಾನು ಯಾಕೆ ಇದು ಮಾಡಬೇಕು, ಹೋದರೆ ಹೋಗ್ಲಿ ಬಿಡು, ಕುಡಿದ್ರೆ ಕುಡಿಲಿ ಬಿಡು ಅಂತ. ಹಾಗಾಗಿ ಅವ್ರು ಆ ರೀತಿ ಮಾಡದೇನೆ ಅದನ್ನು ಹೆಡ್ ಮಾಸ್ಟರ್ಗೆ ಹೇಳಿದ್ರಲ್ಲ, ನಿಜವಾಗ್ಲೂ ಅವ್ರಿಗೆ ನಾವು ಕೋಟಿ ಕೋಟಿ ಶರಣುಗಳನ್ನ ತಿಳಿಸ್ತೀವಿ. ಇದು ಯಾವುದೇ ಕಾರಣಕ್ಕೂ ಈ ಪ್ರಕರಣ ಮುಚ್ಚೋಗ್ಬಾರ್ದು. ಈ ಕೂಡಲೇ ಆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅಲ್ಲಿಯ ಎಮ್ ಎಲ್ ಎ, ಅಲ್ಲಿರುವಂಥ ಅಧಿಕಾರಿಗಳು ಎಷ್ಟು ಆದ್ಯತೆ ಕೊಟ್ಟು ಹೋಗ್ಬೇಕು ಅಂತಂದರೆ, ಇನ್ನೆಲ್ಲ ಸಂಘಟನೆಯವರು ಅಷ್ಟೇ, ಬರೀ ನಮ್ಮ ಜಾತಿಯವ್ರಿಗೇನೋ ಆಗ್ಬಿಡ್ತು, ನಿಮ್ಮ ಜಾತಿಯವ್ರಿಗೆ ಇನ್ನೇನೋ ಆಗ್ಬಿಡ್ತು ಅನ್ನೋದಕ್ಕೆ ಹೋಗೋದಂತಲ್ಲ, ಎಲ್ಲ ಸಂಘಟನೆಯವರು ಭೇಟಿ ಕೊಡಬೇಕು. ಕೊಟ್ಟು ಈ ಪ್ರಕರಣನ ಇನ್ನು ಎಂದೂ ಕೂಡ, ಅದು Karnataka ದ ಮಾತ್ರ ಅಲ್ಲ, ಇಡೀ ಜಗತ್ತಲ್ಲಿ ಈ ರೀತಿಯ ಪ್ರಕರಣ ನಡಿಬಾರ್ದು, ಆ ರೀತಿ ಪನಿಷ್ಮೆಂಟ್ ಆಗಬೇಕು ಈ ಕೆಲಸ ಮಾಡಿರೋರಿಗೆ, ಅದು ತುಂಬ ಹೈಲೈಟ್ ಆಗಬೇಕು. ಮತ್ತೊಂದು ವಿಚಾರ ಏನು, ಗುಲ್ಬರ್ಗಾದಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಇದೆ. ಅಲ್ಲಿ ಆ ಸೆಂಟ್ರಲ್ ಅನ್ನೋದ್ರಲ್ಲೇ ದೊಡ್ಡ ಸಮಸ್ಯೆ ಇದೆ. ಆ ಇಂಡಿಯಾ ಗೌರ್ಮೆಂಟು ನಡೆಸಿದ್ರೆ ಅದು ಯೂನಿಯನ್ ಯೂನಿವರ್ಸಿಟಿ ಆಗಬೇಕು. Karnataka ಕ್ಕೆ ಇರುವಂಥದ್ದು ಇಂಡಿಯಾ ಗೌರ್ಮೆಂಟು ಒಂದೇ ಯೂನಿವರ್ಸಿಟಿ. ಆ ಯೂನಿವರ್ಸಿಟಿಲಿ ಒಂದು ದಲಿತ ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಓಪನ್ ಆಗೇನೆ ಈ ಒಂದು ಏನು ರಾಕ್ಷಸ ಸ್ವಯಂ ಸೇವಕರ ಸಂಘ, ಈ ಸ್ವಾರ್ಥಿಗಳ ಸಂಘ ಅಂತ ಇದೆಯಲ್ಲ ಆರ್ ಎಸ್ ಎಸ್ ಅಂತ, ಈ ಒಂದು ಸಂಘಟನೆಯವರು ಸಾಕಷ್ಟು ಚಟುವಟಿಕೆಗಳನ್ನ ನಡೆಸಿ ಅವರು ದಕ್ಕಿಸ್ಕೊಂಡಿದ್ದಾರೆ. ಇನ್ನು ನಮ್ಮ ಪ್ರಿಯಾಂಕ ಖರ್ಗೆ ಅವ್ರದ್ದೇ ಕ್ಷೇತ್ರ ಇದು, ಅವರು ಇದ್ರ ಕಡೆ ಗಮನ ಕೊಡಬೇಕು. ಅಲ್ಲಿ ಇವರು ಬರೀ ಸುಮ್ಮನೆ ಪೇಪರ್ ಟೈಗರ್ ಹಂಗೆ ಟಿ ವಿಲಿ ಪೇಪರಲ್ಲಿ ಡೈಲಾಗ್ ಹೊಡೆಯೋದಲ್ಲ. ಇದು ಏನು ಈ ಯೂನಿಯನ್ ಯೂನಿವರ್ಸಿಟಿ ಇದೆ, ಅದನ್ನು ಸೆಂಟ್ರಲ್ ಯೂನಿವರ್ಸಿಟಿ ಅಂತ ಇಟ್ಟಿದ್ದಾರಲ್ಲ, ಅದನ್ನು ಯೂನಿಯನ್ ಯೂನಿವರ್ಸಿಟಿ ಅಂತಲೂ ಕೂಡ ಬದಲಾಯಿಸ್ಬೇಕು. ಯಾಕಂದರೆ India that is a union, ಇದು ಸೆಂಟ್ರಲ್ ಆಗಬಾರ್ದು ಯಾವ ಕಾರಣಕ್ಕೂ. ಇಲ್ಲಿ ಯಾರನ್ನೇ ಕೇಳಿದ್ರೂ ಅದು ಇಂಡಿಯಾ ಗೌರ್ಮೆಂಟ್, ಅದಕ್ಕೆ ನಾವು ತಲೆ ಹಾಕೋಕ್ಕಾಗಲ್ಲ, ಈ ಥರದ್ದೆಲ್ಲ ಮಾತಾಡೋಕೆ ಕೂಡ್ದು. ಅದಿರೋದು ನಮ್ಮ ನೆಲದಲ್ಲಿ, Kannada ನೆಲದಲ್ಲಿ. ಅಲ್ಲಿ ಒಂದು ದಲಿತ ಹೆಣ್ಮಗಳಿಗೆ ಈ ರೀತಿ ಆಗಿದೆ ಅಂತಂದರೆ ಅದನ್ನು ನಾವು ಯಾವ ಕಾರಣಕ್ಕೂ ಸಹಿಸಬಾರ್ದು. ಅದು ಕೂಲಂಕುಷವಾಗಿ ಅದ್ರ ಬಗ್ಗೆ ತನಿಖೆ ಆಗಲಿ. ಹೇಗೆ ಮೈಸೂರು ಬೆಂಗಳೂರಲ್ಲಿ ಆದರೆ ಇಮಿಡಿಯೇಟು ಎಲ್ಲ ಸಂಘಟನೆಯವ್ರೂ ಪ್ರತಿಕ್ರಿಯಿಸ್ತಿದ್ರು, ಆ ರೀತಿ ನಾವು ಆ ಗುಲ್ಬರ್ಗಾದಲ್ಲಿ ಆಗಿರೋದಕ್ಕೂ ಕೂಡ ಪ್ರತಿಕ್ರಿಯೆಯನ್ನು ಕೊಡಬೇಕು. ಮತ್ತು ಆ ಅಲ್ಲಿ ನಡೀತಾ ಇರುವಂಥ ಈ ಒಂದು ರಾಕ್ಷಸ ಸ್ವಯಂ ಸ್ವಾರ್ಥಿಗಳ ಸಂಘದ ಚಟುವಟಿಕೆಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕೋ ಅದನ್ನು ಮಾಡೋದಕ್ಕೆ ಮುಂದಾಗಬೇಕು. ನಾವು ಕೂಡ ಜೊತೆಲಿರ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಶರಣು. Thank you.